ಪ್ರಿಯ ವೀಕ್ಷಕರೇ, ಯಡಿಯೂರಪ್ಪಗೆ ಶೋಭಾ ಕರಂದ್ಲಾಜೆಗೆ ಏನು ಸಂಬಂಧ? ಏನೇನೋ ಅನುಮಾನಗಳು ಹುಟ್ಟುತ್ತಾವ, ಆದರೆ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆಗೆ ಏನು ಸಂಬಂಧ ಅನ್ನೋದು ಸ್ಟೋರಿ ಹೇಳಬೇಕಲ್ರಿ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಶೋಭಾ ಕರಂದ್ಲಾಜೆಯವರು ಯಾವುದೇ ಪ್ರಭಾವ ಶ್ರೀಮಂತಿಕೆಯಿಂದ ಬಂದವರಲ್ಲ. ಇವರು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳೆದಿದ್ದು ಹೇಗೆ? ಇವರು ಮದುವೆಯಾಗಲಿಲ್ಲ, ಏಕೆ ಮದುವೆಯಾಗಬಾರದೆಂಬ ಪ್ರತಿಜ್ಞೆ ಏಕೆ ತೆಗೆದುಕೊಂಡರು? ಯಡಿಯೂರಪ್ಪಗೂ ಇವರಿಗೂ ಸಂಬಂಧ ಏನು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿರಿ, ಬೆಲ್ ಐಕಾನ್ ಬಟನ್ ಒತ್ತಿರಿ. ಹತ್ತೊಂಬತ್ತು ನೂರ ಅರವತ್ತಾರು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಪುತ್ತೂರು ತಾಲೂಕಿನ ತಾರೂಕಾ ಗ್ರಾಮದಲ್ಲಿ ಶೋಭಾ ಕರಂದ್ಲಾಜೆ ಜನಿಸಿದರು. ಪುತ್ತೂರಿನಲ್ಲಿ ಬಿ ಎ ಪದವಿ ಪಡೆದರು. ಮೈಸೂರು ಯೂನಿವರ್ಸಿಟಿಯಲ್ಲಿ ಸೋಷಿಯಾಲಜಿ ಎಮ್ ಎ ಪದವಿ ಪಡೆದರು. ಮಂಗಳೂರಿನಲ್ಲಿ ಎಮ್ ಎಸ್ ಡಬ್ಲ್ಯೂ ಓದಿದರು. ವಿದ್ಯಾರ್ಥಿನಿಯಾಗಿದ್ದಾಗಲೇ ರಾಜಕೀಯ ಆಸಕ್ತಿ ಹೊಂದಿದ್ದ Shobha A B V P ಕಾರ್ಯಕರ್ತಳಾಗಿ ಸೇರಿದಳು. ಚಿಕ್ಕ ವಯಸ್ಸಿನಲ್ಲಿ ಆರ್ ಎಸ್ ಎಸ್ ಸೇರಿದಳು. ಫುಲ್ ಟೈಮ್ ಆಗಿ ಆರ್ ಎಸ್ ಎಸ್ ಸೇರಿ ಮದುವೆಯನ್ನೇ ಮಾಡಿಕೊಳ್ಳಲಿಲ್ಲ, ತ್ಯಾಗ ಮಾಡಿದಳು. ರಾಜಕೀಯ ಸೇರಲು ಆರ್ ಎಸ್ ಎಸ್ ಇವರಿಗೆ ಬೆಂಬಲ ಸೂಚಿಸಿತು. ಹಂತ ಹಂತವಾಗಿ ಬೆಳೆಯತೊಡಗಿದರು. ಮೊದಲು ಯಡಿಯೂರಪ್ಪ ಸದಾನಂದಗೌಡರ ಆಪ್ತೆಯಾಗಿ ಗುರುತಿಸಿಕೊಂಡರು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಉಡುಪಿ ಜಿಲ್ಲೆಯ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇರ್ಪಡೆಯಾದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಯಡಿಯೂರಪ್ಪ ನೇತೃತ್ವದ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡು ಜನಪ್ರಿಯರಾದರು. ಎರಡು ಸಾವಿರರಲ್ಲಿ ರಾಜ್ಯ ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದರು. ಹಂತ ಹಂತವಾಗಿ ಅವಕಾಶದಿಂದ ಬೆಳೆಯತೊಡಗಿದರು. ಎಷ್ಟೋ ಜನರು ಅಸಮಾಧಾನ ಹೊಂದಿದರು. ಯಡಿಯೂರಪ್ಪ ಇವರಿಗೆ ಬೆನ್ನೆಲುಬಾಗಿ ನಿಂತರು. ಎರಡು ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಎಮ್ ಎಲ್ ಸಿ ಆದರು. ಅಸಮಾಧಾನ ಹಿರಿಯರು ಮಾಡಿದರೂ ಸಹಿತ ಯಡಿಯೂರಪ್ಪ ಕೈ ಬಿಡಲಿಲ್ಲ. ಅದೇ ರೀತಿಯಲ್ಲಿ ಯಡಿಯೂರಪ್ಪ ಪತ್ನಿ ಮೈತ್ರಾದೇವಿ ಅನುಮಾನಾಸ್ಪದವಾಗಿ ಸಾವಿಗೀಡಾಗ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ಘೋಷಣೆಯಾದಾಗ ಇದೇ ಯಡಿಯೂರಪ್ಪ ಯಶವಂತಪುರದಿಂದ ಬಿ ಜೆ ಪಿಯ ಟಿಕೆಟ್ ನೀಡಿದರು. ಒಂದು ಸಾವಿರ ಮತಗಳ ಅಂತರದಿಂದ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶ ಮಾಡಿದ ಶೋಭಾ ಯಡಿಯೂರಪ್ಪನವರು ಮಂತ್ರಿಯನ್ನಾಗಿ ಮಾಡಲು ನಿರ್ಧರಿಸಿದರು. ಎಷ್ಟೋ ವಿರೋಧಗಳು ಬಂದರೂ ಸಹಿತ ಯಡಿಯೂರಪ್ಪ ಯಾರಿಗೂ ತಲೆಬಾಗದೆ ದೊಡ್ಡ ಖಾತೆಯನ್ನೇ ನೀಡಿದರು. ಅದೇ ಖಾತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್. ಆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯದಲ್ಲಿ ಶೋಭಾ ಬಹಳ ದಕ್ಷತೆಯಿಂದ ಕಾರ್ಯನಿರ್ವಹಿಸಿ ಕೇಂದ್ರದಿಂದ ನಂಬರ್ ಒನ್ ಗ್ರಾಮೀಣ ಅವಾರ್ಡ್ ನೀಡಲಾಯಿತು ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದಕ್ಕೆ. ಎರಡು ಸಾವಿರದ ಒಂಬತ್ತರಲ್ಲಿ ಯಡಿಯೂರಪ್ಪ ವಿರುದ್ಧ ರೆಡ್ಡಿಗಳು ಬಂಡೆದ್ದರು. ಶೋಭಾ ನಮ್ಮ ಖಾತೆಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಾಳೆ ದೂರಿದರು. ಇವಳೇ ಸಿ ಎಂ ಆಗಿದ್ದಾಳೆ. ಒಂದು ಸಾರಿ ಬಳ್ಳಾರಿಯಲ್ಲಿ ಕಂದಾಯ ಇಲಾಖೆ ಪರಿಶೀಲನೆ ಹೋದಾಗ ಆಕೆ ನಮ್ಮ ಕಂದಾಯ ಇಲಾಖೆಯಲ್ಲಿ ಹಸ್ತಕ್ಷೇಪ ಮಾಡಿ ಇಂಥ ಅವಾಂತರಗಳನ್ನ ಸೃಷ್ಟಿಸಿದಾಳ. ಅದರ ಸಲುವಾಗಿ ಈಕೆ ರಾಜೀನಾಮೆ ಕೊಡಬೇಕು, ಇಲ್ದಿದ್ದರೆ ಯಡಿಯೂರಪ್ಪ ವಿರುದ್ಧ ನಾವು ಸರ್ಕಾರ ಕೆಡುತ್ತೀವಿ ಅಂಥೇಳಿ ಕಂದಾಯ ಮಂತ್ರಿ ಕರುಣಾಕರ್ ರೆಡ್ಡಿ, ರೆಡ್ಡಿ ಬ್ರದರ್ಸ್ ಒತ್ತಡ ತಂದಾಗ ತಕ್ಷಣ ಯಡಿಯೂರಪ್ಪ ಶೋಭಾ ಅವರ ರಾಜೀನಾಮೆ ಕೊಡಬೇಕು. ಆ ರಾಜೀನಾಮೆ ಪಡೆದು ಇವತ್ತು ಅದೇ ಶೋಭಾರನ್ನು ಇದರಿಂದ ಅನಿವಾರ್ಯವಾಗಿ ಯಡಿಯೂರಪ್ಪ ರಾಜೀನಾಮೆ ಪಡೆಯಬೇಕಾಯಿತು. ಇದರಿಂದ ಯಡಿಯೂರಪ್ಪ ನನ್ನ ಮೇಲೆ ನಂಬಿಕೆ ಇಟ್ಟವರನ್ನು ಬಿಡಬೇಕಾಯಿತು ಎಂದು ಭಾವುಕರಾದರು. ಎರಡು ಸಾವಿರದ ಹತ್ತರಲ್ಲಿ ಮತ್ತೆ ಶೋಭಾರನ್ನು ಸಂಪುಟಕ್ಕೆ ಸೇರಿಸಿಕೊಂಡರು ಯಡಿಯೂರಪ್ಪ. ಆವಾಗ ಪ್ರತಿಷ್ಠಿತ ಇಂಧನ ಖಾತೆ ನೀಡಲಾಯಿತು, ಜೊತೆಗೆ ಆಹಾರ ಇಲಾಖೆಯೂ ನೀಡಲಾಯಿತು. ಆಮೇಲೆ ರಾಜಕೀಯ ಬದಲಾವಣೆಯಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ಯಡಿಯೂರಪ್ಪ ಬೇರೆ ಪಕ್ಷ ಕಟ್ಟಿದರು. ಎರಡು ಸಾವಿರದ ಹದಿಮೂರರಲ್ಲಿ ಶೋಭಾ ರಾಜಾಜಿನಗರದಿಂದ ಮೊದಲು ಸೋಲಬೇಕಾಯಿತು. ಕೆ ಜೆ ಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಯಿತು. ಎಲ್ಲರೂ ಬೇರ್ಪಡೆಯಾದಾಗ ಬಿ ಜೆ ಪಿಗೆ ಕಹಿ ಅನುಭವ ಉಂಟು ಮಾಡಿದ ಯಡಿಯೂರಪ್ಪ ಪ್ರಭಾವದಿಂದ ಮೋದಿ ಪ್ರಧಾನಮಂತ್ರಿ ಆಗಲೇಬೇಕೆಂದು ಎಲ್ಲರೂ ಒಂದಾದರು. ಲೋಕಸಭೆ ಚುನಾವಣೆ ಎದುರಿಸಿದರು. ಆವಾಗ ಯಡಿಯೂರಪ್ಪ ಜೊತೆ ಲೋಕಸಭೆ ಚುನಾವಣೆಗೆ ನಿಂತರು. ಉಡುಪಿ ಚಿಕ್ಕಮಗಳೂರಿನಿಂದ ಎಂ ಪಿ ಆದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಸಲ ಮತ್ತೆ ಎಂ ಪಿ ಆದರು ಶೋಭಾ. ದಾಖಲೆಗಳ ಮತದಿಂದ ಗೆದ್ದರು. ರಾಜ್ಯದ ಮಹಿಳಾ ಸಂಸದೆ ಇತಿಹಾಸದಲ್ಲಿ ಇಷ್ಟು ಮತಗಳನ್ನು ತೆಗೆದುಕೊಂಡಂಥ ಏಕೈಕ ಮಹಿಳೆ ಎಂಬ ಬಿರುದು ಸಹಿತ ಪಡೆದುಕೊಂಡರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೋದಿಯವರ ಕ್ಯಾಬಿನೆಟ್ದಲ್ಲಿ ಸಚಿವೆಯಾದರು. ಕೃಷಿ ಕಲ್ಯಾಣ ರಾಜ್ಯಮಂತ್ರಿ ಆದರೂ ಇವರು ಸಚಿವ ಆದ ತಕ್ಷಣ ಸಿ ಎಂ ಯಡಿಯೂರಪ್ಪ ರಾಜೀನಾಮೆ ನೀಡಬೇಕಾಯಿತು. ಕುರ್ಚಿ ಬಿಡುವಾಗ ಯಡಿಯೂರಪ್ಪ ಷರತ್ತು ಹಾಕಿದರು. ಅದೇನೆಂದರೆ ಶೋಭಾರನ್ನು ಕೇಂದ್ರ ಮಂತ್ರಿ ಮಾಡಲೇಬೇಕು. ಇಂಥ ಹಳ್ಳಿ ಹುಡುಗಿ ರಾಷ್ಟ್ರಮಟ್ಟದಲ್ಲಿ ಬೆಳೆಯಲು ಯಡಿಯೂರಪ್ಪ ಕಾರಣವಾಗಿದ್ದು ಆಶ್ಚರ್ಯಕರ ಸಂಗತಿ. ಪಕ್ಷಕ್ಕೆ ನಿಷ್ಠೆ, ಯಡಿಯೂರಪ್ಪನ ಬೆಂಬಲ, ಶೋಭಾಗೆ ಆಧಾರ ಸ್ತಂಭ. ಅವರ ಸಂಬಂಧಗಳು ಅನೇಕ ರೀತಿಯಿಂದ ಜನ ಮಾತಾಡಿದರು. ಯಾವುದಕ್ಕೂ ವಿಚಾರ ಮಾಡಲ್ಲದೆ ಎರಡು ಸಾವಿರದ ಹದಿನಾರರಲ್ಲಿ ಸುದ್ದಿಗೋಷ್ಠಿ ಮಾಡಿದ ಪದ್ಮನಾಭ ಯಡಿಯೂರಪ್ಪ ಶೋಭಾ ಗುಪ್ತವಾಗಿ ಮದುವೆ ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು. ಮದುವೆಯಾಗುವಾಗ ಆ ಕೇರಳದ ದೇವಸ್ಥಾನಕ್ಕೆ ಡೈನಿಂಗ್ ಹಾಲ್ ನೀಡುವುದಾಗಿ ಹೇಳಿದರು. ಅದರಂತೆ ಕಟ್ಟಿಸಿಯೂ ಸಹಿತ ಕೊಟ್ಟಿದ್ದಾರೆ. ಮತ್ತೊಮ್ಮೆ ತಿರುಪತಿಯಲ್ಲಿ ಮದುವೆಯಾಗಿದ್ದಾರೆ. ಅದರ ವಿಡಿಯೋ ನನ್ನಲ್ಲಿದೆ. ನನಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಟ್ಟರೆ ಮಾತ್ರ ಆ ವಿಡಿಯೋ ಬಿಡುಗಡೆಗೊಳಿಸುತ್ತೇನೆ ಅಂತ ಪದ್ಮನಾಭ ಹೇಳಿದ. ಕಾಂಗ್ರೆಸ್ ಅಪವಾದ ಮಾಡಿದ್ದರು ಅಂತ ಒಂದು ಡೈರಿಯಲ್ಲಿ ಯಡಿಯೂರಪ್ಪ ಬರೆದಿದ್ದರು ಅಂತ ಒಂದು ಅಂಕನ ಸಿಕ್ಕಿತು. ಮೈತ್ರಾದೇವಿ ಸಾವಿನಿಂದ ಒಂಟಿತನ ಕಾಡತೊಡಗಿದೆ, ಅದಕ್ಕಾಗಿ ಶೋಭಾಳನ್ನು ಮದುವೆಯಾಗುತ್ತೇನೆ ಅಂತ ಬರೆದಿದ್ದರು. ನಾನು ಆ ಡೈರಿ ಬರದೇ ಇಲ್ಲ, ಇದೆಲ್ಲ ಕಾಂಗ್ರೆಸ್ ಅವರ ಪಿತೂರಿ ಎಂದು ಹೇಳಿದರು. ಇದಕ್ಕೆ ಬಿ ವೈ ರಾಘವೇಂದ್ರ ಈ ಆರೋಪ ತಳ್ಳಿ ಹಾಕಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಶೋಭಾ ಒಂದು ಕರ್ನಾಟಕದ ಒಂದು ಹಳ್ಳಿ ಹುಡುಗಿ ಒಂದು ಭಾರತ ರಾಷ್ಟ್ರಮಟ್ಟದಲ್ಲಿ ಇಂದೂ ಸಹಿತ ಒಂದು ಕೃಷಿ ಹಂತ ರಾಜ್ಯ ಸಚಿವರಾಗಿ ಅಧಿಕಾರದಲ್ಲಿದ್ದಾರೆ. ಅನೇಕ ಒಳ್ಳೊಳ್ಳೆ ಕಾರ್ಯ ಮಾಡಿದಂಥ, ತ್ಯಾಗ ಬಲಿದಾನ ಮಾಡಿದಂಥ ಈ ಶೋಭಾ ಕರಂದ್ಲಾಜೆ ಬಗ್ಗೆ, ಒಂದು ಮಹಿಳೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಇಂಥ ಸಾಮ್ರಾಜ್ಯ ಇತಿಹಾಸದೊಂದಿಗೆ ಬರ್ತೀನಿ. ನಮಸ್ಕಾರ.